ಫೋಟೋ ತಗೋ ಹಂಗೆ ಬರುವ.
ಮಗ ಬರ್ರವ ಇಲ್ಲಿ, ಕರೆ ಅವನು ಕರೆ.
ನಾವೇನು ಬ್ಯಾಕ್ಮೆಂಟ್ ಮಾಡಲ್ಲ, ನಿಮ್ಮ ಚಾಯ್ಸು ಬರ್ರವ ಇಲ್ಲಿ ಆಯಿತು. ನಿಮ್ಗೆ ಯಾಕೆ ನಿಮ್ಮ ಹೊಟ್ಟೆ ಪಾಡು ನೀವು ಬಂದಿದ್ದೀರಿ. ನೀನು ಯಾರ ಮಗಳ? ಗೌರಮ್ಮ ಮಗಳ ಅವಳು?
ಗೌರಮ್ಮನ ಮಗಳು ಅವಳು, ಇವಳು ಇಲ್ಲ ಇಲ್ಲ ಅವಳು ಅಲ್ಲೇ ಅಲ್ಲಿ ಕೆಳಗೆ ಪ್ರಕಾಶರ, ಅದು ಇನ್ನೊಂದು ಅದು ನೋಡವ.
ಸೀನು ಮಗಳಾ? ಅಲ್ಲ, ಇನ್ನೊಂದು ಬಿದ್ದೈತೆ ನೋಡಪ್ಪ, ಇನ್ನೊಂದು ಬಿದ್ದೈತೆ ನೋಡುವ.
ಪ್ರಕಾಶರ ಅಲ್ಲೇ ಮನೇಲಿ ಅವನಲ್ಲ ಅವನು, ಅವಣ್ಣ ಇವಳು ಇವಳು ಅವಳು ಸೀನನ್ ಮಗಳು ಅವಳು.
ಅದು ಇವಳು. ಅವ ಸೀನು ಮಗಳವಾ? ಸೀನು ಮಗಳ ಬಾ, ಏನು ಮಾಡಲ್ಲ ಬಾ.
ಕೊಡವ ಇಲ್ಲಿ ಅದ ಏನವ ಗ್ಯಾರಂಟಿ ಇದು?
ಏನು ಏನು ಗ್ಯಾರಂಟಿ ಕೊಡ್ತೀವಿ. ಫೋಟೋ ತಗೋದ್ರ
ಗೊತ್ತಿಲ್ಲ ಅಣ್ಣ.
ಹಾಂ, ಯಾರು ಗೊತ್ತಿಲ್ಲದೆ ಜನಕ್ಕೆ ಹೆಂಗ್ ತಲುಪಿಸ್ತಾ ಇದ್ದೀರಿವ ನೀವು?
ಮೂರಲ್ವೇ ಹಂಗಲ್ಲ, ಬೈಲೆ ಬನ್ನಿಲ್ಲಿ ಮಗ.
ಗ್ಯಾರಂಟಿ ಕಾರ್ಡ್ ಕೊಡಿ ಅಂತ ಹೇಳಿದ್ರಲ್ಲ
ಯಾರು?
ಹಾಂ
ಸುನಿ ಅಣ್ಣ ಅಂದ್ರಲ್ಲ.
ಹಾಂ, ಈಗ
ಹ್ಞೂ ಮಗ ಕೊಡ್ಲಿ. ಈಗ ನೇಹ ಕೇಸ್ ಆಯ್ತಲ್ಲ, ಏನು ಏನಕ್ಕಾಯ್ತು?
ಹೌದು ಅಣ್ಣ.
ನೀವು ಒಬ್ರು ಹೆಣ್ಮಕ್ಳು ತಾನೆ? ಹಾಂ, ಇವತ್ತು ನೋಡಿಲ್ಲ, ನಿಮ್ಗೊಂದು ಐನೂರು ರೂಪಾಯಿ ಕೊಟ್ಟಿದಾರೆ, ಮುನ್ನೂರು ರೂಪಾಯಿ ಕೊಟ್ಟಿದಾರೆ, ನಂಗೆ ಗೊತ್ತಿಲ್ಲ ಮಗ. ನಿಮ್ಗೊಂದು ಇದು ಮಾಡಿ ಅಂತಾರೆ, ನಾಳೆಗೆ ನಿಮ್ಗೆ ಹೆಚ್ಚು ಕಮ್ಮಿ ಆದ್ರೆ ಯಾರು ಕೇಳೋರು?
ಆಮೇಲೆ ತಾಯಿ ಹೇಳ್ತೀನಿ ಕೇಳು, ಇವಾಗ ಈಗ ನೀವು ಕೊಡ್ತಾ ಇದ್ದೀರಲ್ವಾ, ನಾ ವಿಚಾರ ಹೇಳ್ತೀನಿ ಕೇಳುವ, ನೀವು ಕೊಡ್ತಾ ಇದ್ದೀರಲ್ವಾ, ನಾಳೆ ದಿನ ಬರಲಿಲ್ಲ ನೀನು ಈ ಬೀದಿಲಿ ಹೋಯ್ತಾ ಇರ್ತಿದ್ದಿ, ಯಾವುದೋ ಒಬ್ಳು ಕರೀತಾಳೆ ಬಾಯ್ಲಿ ನೀನು, ಅವತ್ತು ಕೊಟ್ಬಿಟ್ಟೋದಲ್ಲ ನಾಚಿಕೆ ಮರ್ಯಾದೆ ಇಲ್ವಾ, ಬದ್ ಬಂದಿದ್ದದ ದುಡ್ಡು ನಮಗೆ ಅಂತ ಕೇಳ್ತಾರೆ ಒಂದು ಲಕ್ಷವ ಬಂದದ ಇದು?
ಯಾಕೆ ಅವ್ರು ಕೊಡಲ್ಲ? ಅರ್ಥ ಮಾಡ್ಕೊಳ್ಳಿ, ಜನ ಉಗೀತಾರೆ, ಒಬ್ರು ಕರೀತಾರೆ, ತಿರ್ಕೊಂಡು ಕೇಳ್ತಾರೆ, ಅರ್ಥ ಮಾಡ್ಕೊಳ್ಳಿ ನೀವು. ನೀವು ಇಲ್ಲಿ ಇವತ್ತು ಐನೂರು ರೂಪಾಯಿದಲ್ಲ,
ಹಾಂ ತಾಯಿ, ನಾನು ಒಂದು ಮೂಲ ತಿಳ್ಕದೆ ನೀವು ಹೆಂಗೆ ಜನಕ್ಕಂತ ಇದ್ದೀರಿ? ಇದ ಒಳ್ಳೆ ವಿಷಯ ಅಂಚೆ, ನೀವು ಎಜುಕೇಶನು ಓದ್ತಾ ಇರೋರು,
ಇಲ್ಲಿ ಆ ಪಕ್ಷದ ಅಂಚೆ ಅಂತ ಹೇಳ್ತಾ ಇಲ್ಲ ಮಗ, ಆ ಪಕ್ಷದವ್ರನ್ನ ಜೊತೆಲಿ ಕರ್ಕೊಳ್ಳಿ ನೀವು.
ಯಾವ್ದನಾರು ಅಂಚಿ ನೀವು?
ನಾಲ್ಕು ಜನ ಉಗಿಸ್ಕೊಂಡು ಅವ್ರು ಉಗಿಸ್ಕೊತಾರೆ, ನೀವ್ ಯಾಕೆ ಬಲಿ ಪಶು ಆಯ್ತೀರ ನಾವ್ ಹೇಳ್ತೇವೆ.
ಹಾಂ, ಯಾರ ನಿಮ್ಮ ಪಕ್ಷದವ್ರೀಗ ಕೊಟ್ಟಿರೋರು ಒಬ್ರಾರ ಇದ್ದಾರ ನಿಮ್ಮ ಜೊತೆಗೆ?
ನೀವ್ ಯಾಕೆ ಹೆಣ್ಮಕ್ಳು ಇದ್ ಮಾಡ್ತೀರಿ?
ಇದ್ದಾರವಾ? ಮತ್ತೆ ಏನು ಗೊತ್ತಾ, ಜನಕ್ಕೆ ಒಳ್ಳೆ ವಿಷಯ ಅಂಚೆ, ನೀವೆಲ್ಲ ಸ್ಟೂಡೆಂಟ್ಗಳು ಏನು ಹೇಳೋ ಓದ್ತಾ ಇರೋರು, ಗೊತ್ತಿಲ್ಲದೆ ಇದ್ದವ್ರಿಗೆ ನೀವು ಬುದ್ಧಿ ಹೇಳ್ಬೇಕು.
ಅಲ್ಲ, ನೇಹ ಅವಳು ಒಂದು ಹೆಣ್ಮಗಳು, ಅವಳ ಇದ್ ಮಾಡ್ಯಾರೆ, ನೀವೇನಕ್ಕೆ ಬರ್ತಿದ್ದೀರಿ?
ನೀವೇ ಈ ಥರ ಇವೆಲ್ಲ ಇವೆಲ್ಲ ಸುಳ್ಳು ಸುದ್ದಿಗಳು, ನಾಲ್ಕು ಸಾವಿರ ಕೊಡ್ತಾರೆ, ನಾನ್ನೂರು, ಈಗ ಇನ್ನೂರು ಯೂನಿಟ್ ಫ್ರೀ ಕೊಡ್ತಾ ಇದ್ದಾರೆ ನಿಮಗೆ.
ಒಂದ್ ಲಕ್ಷ ಕೊಟ್ರೆ ಮಗ ಎಷ್ಟಾಯ್ತು?
ನೀವು ಎಷ್ಟು ಓಡಿಸಿದ್ದೀರಿ ಅದ್ರ ಮೇಲೆ ಎಜುಕೆ ಇದು ಮಾಡಿ ಅದರಲ್ಲೂ ಮೂವತ್ತು ನಲ್ವತ್ತು ರೂಪಾಯಿ ಐವತ್ತು ರೂಪಾಯಿ ಬರ್ತದೆ.
ನೀವು ಓದ್ತಿರಲ್ಲ ಮಗ, ಇದು ಎಜುಕೇಶನ್ ಇದು ಬರ್ತಿತ್ತಲ್ಲಪ್ಪ, ಸ್ಕಾಲರ್ಶಿಪ್ ಯಾರಿಗೆ ಬರ್ತೈತೆ?
ನೋಡಿ ಬಾ. ಇವ್ ಎಲ್ಲಾರ್ದು ತಿನ್ಕೊಂಡವ್ನೆ ಕಣೆ, ದುಡ್ಡು ಯಾರ್ದು ಕೊಡ್ತಾ ಇಲ್ಲ
ಹಾಂ,
ಬರ್ತಾ ಇಲ್ಲ.
ಈಗ.
ಮತ್ತೆ
ಸ್ಕಾಲರ್ಶಿಪ್ ದುಡ್ಡು ಗೊತ್ತಿಲ್ಲ. ನನ್
ನೀವು
ಯಾಕೆ ಸುಮ್ಮನೆ
ಮಗನ್ ರ್ಯಾಂಕ್
ಅವೆಲ್ಲ
ವೇಸ್ಟ್ ಮಾಡ್ತೀರ?
ಸ್ಟೂಡೆಂಟು, ನನ್ ಮಗಂದೇ ಬಂದಿಲ್ಲ.
ತಿಳ್ಕೊಂಡು ನೀನು ತಾಯಿ ಅವೆಲ್ಲ ತಿಳ್ಕೊಂಡು ನೀವು ಗೊತ್ತಿ ನಾನು ಹೇಳು ನಾನು ಹೇಳೋದು ಉದ್ದೇಶ ಏನು ಗೊತ್ತಾ, ಉದ್ದೇ ಉದ್
ಸುನಿ ಅಣ್ಣ ಕೊಡ್ಬೇಡ ಅನ್ನಲ್ಲ, ಸುನಿ ಅಣ್ಣ ಬಣ ಇಲ್ಲಿ ಜೊತೆಲಿ ಹೋಗಮ್ಮ, ನಾ ಕೊಡ್ತೀವಿ.
ಅಣ್ಣ,
ಮನೆಗೆ ಹೊಟ್ಟೋಗ್ಬಿಡಿ ತಗೊಂಡ್.
ಉದ್ದೇಶ
ಇಲ್ಲ, ಹೋಗ್ತೀವಿ ಇವಾಗ ಲಾಸ್ಟ್.
ಅಲ್ಲ, ಉದ್ದೇಶ ತಿಳ್ಕೊಬೇಕು ತಾಯಿ ನೀವು ಫಸ್ಟು.
ಹಾ ಮಗ, ಅವ್ರನ್ನ ಕರ್ಕೊಳ್ಳಿ, ಕೊಡ್ಬೇಡಿ ಅಂತ ಹೇಳಲ್ಲ.
ನಾನು ಹೇಳೋದೇನು ಗೊತ್ತಾ, ಉದ್ದೇಶ ತಿಳ್ಕೊಬೇಕು ಇದ್ರ ಬಗ್ಗೆ.
ಹಾಗಾದ್ರೆ ನೀವು ಬನ್ನಿ, ನಾಲ್ಕು ಜನ ಬನ್ನಿ, ಕೊಡಮ್ಮ ಬನ್ನೋಣ ಅಂತ ನೀವು ಉಗಿಸ್ಕೊಂಡ್ರೆ ಅವ್ರು ಉಗಿಸ್ಕೊತಾರೆ.
ಹಣ ಇದ ನಾವು ಜನಕ್ಕೆ ಕೊಟ್ರೆ, ಈಗ ಜನಕ್ಕೆ ನಾವು ಹಣ ಇದ ಕೊಟ್ರೆ ಏನು ಉದ್ದೇಶ, ಆ ಏನು ಉಪಕಾರ ಆಯ್ತದೆ ಜನಕ್ಕೆ?
ಹೆಣ್ಮಕ್ಳು ನೀವ್ ಯಾಕೆ ಉಗಿಸ್ತೀರಿ? ಅಣ್ಣ ಪಾಪ ಅವ್ರಿಗೆ ಗೊತ್ತಿಲ್ಲ, ಏನೋ ಕೊಡಿ ಅಂತಂದವ್ರೆ ಕೊಟ್ಟಾರೆ.
ಹೋಗ್ರವ, ಕೊಟ್ಕೊ ಹೋಗಿ ಹೋಗಿ.
ನೀವು ಕಾಲೇಜ್ ಓದ್ತಾ ಇದೆಯಲ್ವವ, ನೀವು ಓದ್ತಾ ಇದ್ದೀರವ, ನೀನು ತಾಯ ಮಗ ನೀನು ನೀನು ಓದ್ತಾ
ಜನ ಡಿಸೈಡ್ ಮಾಡಿರ್ತಾರೆ ಯಾವ.
ಏ ಅದೆಲ್ಲ ಕಣವ, ಬೇಜಾರ್
ಇದೀಯಾ?
ಅಲ್ವಾ?
ಮಾಡ್ಕೋಬೇಡಿ. ನೇಹ ಅನ್ನೋಳು
ಆ
ಇಲ್ಲ, ಅವ್ರು ಕೊಟ್ಟಿದ್ದಾರೆ, ಏನೋ ಟಾಸ್ಕ್ ಕೊಟ್ಟಿದ್ರೆ ಮಾಡ್ಕೊ ಹೋಗಿ.
ಇದಾಗಿರೋದು, ಅವಳು ಒಂದ್ ಹೆಣ್ಮಕ್ಳು ಮಗ, ನೀವು ಹೆಣ್ಮಕ್ಳು, ನೀ ಅವ್ರನ್ನ ಕರ್ಕೊಳ್ಳಿ.
ಆ ಇವತ್ತು ಈ ಪಕ್ಷ ಇವತ್ತು ಈ ಪಕ್ಷ ಗೆದ್ರೆ ನೀವು ನಾಳೆಯಿಂದ ಕಾಲೇಜ್ಗೆ ಹೋಗಕ್ಕಾಗಲ್ಲ.
ಉಗಿದ್ರೆ ಅವ್ರು ಉಗಿಸ್ಕೊಳ್ಳಿ, ನೀವ್ ಯಾಕೆ ಉಗಿಸ್ಕೊತೀರವ?
ನೀವು ಇನ್ನೊಂದಿನ ಎಂ ಪಿ ಎಲೆಕ್ಷನಲ್ಲಿ ಅವ್ರೇನಾರ ರಾಹುಲ್ ಗಾಂಧಿ ಏನಾರ ಅಲ್ಲಿ ಪ್ರಧಾನಿ ಆಗ್ಬಿಟ್ರೆ ನೀವು ಕಾಲೇಜ್ಗೆ ಹೋಗೋಕ್ಕಾಗಲ್ಲ ಮಗ.
ಓಡಬೇಕಾಯ್ತು. ಅವರೇ ಹೇಳ್ತಾರೆ ಹಿಂದೂ ಹೇಳು ಎಲ್ಲರೂ ತುಳ್ದಾಕ್ಬೇಕು ಅಂತ. ಯಾಕೆ ಆ ಥರ ಮಾಡ್ತೀರಿ? ನೀವೇ ಹೋಗಿ ನೀವೇ ಪ್ರಚಾರ ಮಾಡಿ.
ದಯವಿಟ್ಟು ತಗೊಂಡೋಗಿ, ನಾವು ನಮ್ಮೂರು ಹುಡುಗಿರು ಅಂತ ಹೇಳ್ತಾವೆ, ದಯವಿಟ್ಟು ತಗೊಂಡೋಗಿ ಅವ್ರಿಗೆ ಮನೆಗೆ ಮಡಗ್ಬಿಟ್ಟು ಹಣ ತಗೋಣ, ನಾವು ಯಾವಾಗ ಕೊಡೋಕ್ಕಾಗಲ್ಲ ಅಂತ ಕೊಡಿ.
ನಿಮ್ಮ ಇಲ್ಲಿ ಕಲ್ಲ ತೆಗ್ದು ಮ್ಯಾಕೆತ್ಬಿಟ್ಟು ಅಡಿಯಲ್ಲಿ ನಿಂತ್ಬಿಟ್ಟು ಯಾರ ಮೇಲೆ ಬಿದ್ದದವ? ನಾವು ಬೇಗ ಎಷ್ಟು ಕೊಟ್ಟಿದಾರ ಅವರು?
ಕೊಡ್ಬೇಕಾ ಅವರೇ ಕೊಡ್ತಾರೆ.
ಮನೆಗೆ ಹೋಗ್ತೀವಿ ಇವಾಗೆಲ್ಲ.
ಎಷ್ಟು ಕೊಟ್ಟಿದಾರವ ಅವರು? ಐನೈನೂರು ಕೊಟ್ಟಿದಾರವ?
ಇನ್ನೂ ಕೊಟ್ಟಿಲ್ಲ.
ಹಾಂ, ಕೊಡ್ತೀನಿ ಅಂತ ಹೇಳಿದಾರ ಇಲ್ಲ ಕಾರ್ಡ್ ಲೆಕ್ಕ ಹೇಳಿದಾರ?
ಹಂಗೇನಿಲ್ಲ, ಆ ಥರ ಹೇಳಿದ್ರೆ ಅಷ್ಟೆ.
ಹಾಂ,
ಎಲ್ಲಿಂದ ಕೊಟ್ಕೊ ಬಂದ್ರಿ ಈಗ?
ನಮ್ಮದು ನೋಡ ಪ್ರಚಾರ ಮಾಡಿ ನಮಗೆ
ನಾವು ಈ ಕಡೆಯಿಂದ ಬಂದ್ವಿ.
ಕೆಳಗಡೆಯಿಂದ,
ಮಗ, ಪ್ರಚಾರ
ಅಲ್ಲಿ ಯಾರು
ಕೆಳಗಡೆ ಕೇರಿಯಿಂದ.
ಮಾಡಿ ನಮ್ಗೇನು
ಅಷ್ಟು
ಹಾಂ,
ತೊಂದರೆ ಇಲ್ಲ.
ಕೊಡ್ಲಿಲ್ಲ.
ನಿಮ್ಮ ನಿಮ್ಮನ್ನ ಉಗಿತಾರೆ, ಅರ್ಥ ಮಾಡ್ಕೊಳ್ಳಿ ಮಗ. ಒಂದು ಮನೆಗೆ ಹೋಗುವಂಥವ್ರು ನೀವು ದಾರಿಲಿ ಹೋಗುವಾಗ ಯಾವಳಾರ ಕರೆದ್ಬಿಟ್ಟು ಉಗಿದ್ರೆ ಏನು ಮಾಡ್ತೀರಿ
ಈಗ ನಿಮ್ಮ ಸೈಟಲ್ಲೇ ಅನ್ಕೋ, ಇಲ್ಲೇ ಊರೊಳಗೆ ಯಾರುವೇ ದುಡ್ಡಿಗೆ ಆಸೆ ಪಡಲ್ಲ ಮಗ.
ಅಲ್ವಾ?
ನಿಮ್ಮ ಸೈಟಲ್ಲೇ ಅನ್ಕೋ, ಕರೆದ್ಬಿಟ್ಟು ಏಯ್ ಬೈಲಿ ಕೊಟ್ಬಿಟ್ಟು ಹೋದಲ್ಲ ಬತ್ತಾ ನಮಗೆ ದುಡ್ಡಿದು, ನಿನ್ಗೆ ಅವತ್ತು ಜ್ಞಾನ ಇರ್ಲಿಲ್ವಾ ಅಂತ ಕರೆದ್ರೆ ನಿನ್ಗೆ ಏನು ಅನ್ಸೋದು?
ಹೇಳ. ಏ ನಾನು ಗದ್ದೆ ಹತ್ರ ಹೋಗಿ ಬರ್ತೀನಿ, ಹೊರಡೆ ನಾನು.
ಏನು ಅನ್ನಿಸ್ತದೆ ಹೇಳೋ?
ಹಾಂ
ನೋಡಪ್ಪ, ಅವತ್ತು ನಾವು ಐನೂರು ರೂಪಾಯಿ ಆಸೆಗೆ ಬಂದ ಇವತ್ತು ದಿನ ಮರ್ಯಾದೆ ಹೋಯ್ತದೆ ಅಂತದ್ದು ಇವತ್ತಿಗಲ್ಲ, ಇನ್ನು ಐದು ವರ್ಷ ಗಂಟು ಇದು ಮಾತೇ ಮಗ.
ಹಾಂ,
ದಯವಿಟ್ಟು ನೀವು ವಿದ್ಯಾವಂತರು, ಈ ಕೆಟ್ಟ ಪ್ರಚಾರಗಳ ಬಿಟ್ಬಿಟ್ಟು ಒಳ್ಳೇದಪ್ಸಿ.
ಯಾವ ಮಗ?
ಈ ಈ ಪಕ್ಷದಲ್ಲಿ ಏನಾದ್ರು ಒಳ್ಳೇದಿದ್ರೆ ಒಳ್ಳೇದು ಮಾಡಿ, ನಾವು ಬೇಡ ಅನ್ನಲ್ಲ. ನಾವು ಬರ್ತೀವಿ, ನಾವು ಕೈ ಮಿಲಾಯಿಸ್ತೀವಿ ಸ್ಟೂಡೆಂಟ್ಗಳಿಗೆ, ದಯವಿಟ್ಟು ಮಾಡಿ, ಬೇಡ ಅನ್ನಲ್ಲ ನಾವು.
ಹೋಗ್ತಾ ಮಗ
ವಿಷ ಇದ ಹಂಚಕ್ ಹೋಗ್ಬೇಡಿ ಕಣ್ರವ, ಒಳ್ಳೇದಲ್ಲ ಅದು. ಏನು ಹೇಳೋ, ಒಳ್ಳೇದು ಒಳ್ಳೇದು ಹಂಚಿ ಜನಕ್ಕೆ
ಹೇಳೋದ್ ಹೇಳಿವಿ ಮಗ, ಹೇಳೋದ್ ಹೇಳಿವಿ. ನಾವ್ ಹೇಳುದು ಒಳ್ಳೇದಾಗಿದ್ರೆ ಒಳ್ಳೆ ತಗೋಬೇಕು, ಕೆಟ್ಟದಾಗಿದ್ರೆ ಹೋಗಮ್ಮ, ಬೇಜಾರಿಲ್ಲ ಮಗ.
ಮಾಡಿ. ಇಲ್ಲ ಅಂದ್ರೆ ನೀವು ಕೊಡ್ಬೇಕು ಅಂದ್ರೆ ಕೊಡಿ, ಅದು ಜನರ ಅಭಿ ಜನರ ಅಭಿಪ್ರಾಯ ಇರ್ತದೆ ಮನ್ಸಲ್ಲಿ ಯಾರ್ಗ್ ಹಾಕ್ಬೇಕು ಅಂತ
ಹೇಳೋದಿಲ್ಲ ನಿಮ್ಗೊಂದು ಮನವರಿಕೆಗೆ ಹೇಳುದು ಅಷ್ಟೇ. ನಾವು ನಮ್ಮ ಇಲ್ಲಿ ಅವೆಲ್ಲಾರು ಬಂದ್ರು ಕೊಡ್ಬೇಡಿ ಅಂತ ಹೇಳಲ್ಲ ನಾವು, ನಿಮ್ಮ ಮನವರಿಕೆ ಹೇಳಿರೋದಷ್ಟೇ.
ಕೊಡಿ ನಿಮ್ಮ ಇದು.